ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮೂಲಸೌಕರ್ಯ ವಂಚಿತ ಮಲ್ಲಿಗೆಹಳ್ಳಿ ಗ್ರಾಮ ಜನಪ್ರತಿನಿಧಿಗಳು ಹಾಗೂ ಶಾಸಕರ ಮೇಲೆ ಆಕ್ರೋಶ. ಯಳಂದೂರು ತಾಲೂಕಿನ ಮಲ್ಲಿಗೆಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಸಾಂಕ್ರಾಮಿಕ ರೋಗಗಳಿಂದ ನರಳುತ್ತಾ ಇದ್ದು, ದಿನನಿತ್ಯ ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನ್ಯಾ ಹಾಗೂ ವಿವಿಧ ಜ್ವರಗಳಿಂದ ಆಸ್ಪತ್ರೆಯಲ್ಲೇ ಕಾಲ ಕಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಿಸಿ ರಸ್ತೆಯನ್ನೇ ಕಾಣದೆ ಒಂದನೇ ವಾರ್ಡ್ನ ಉಪ್ಪಾರ ಬಡಾವಣೆ ರಸ್ತೆಗಳೆಲ್ಲ ಗುಂಡಿಗಳಿಂದ ಕೂಡಿದ್ದು, ಮಹಿಳೆಯರು ರಸ್ತೆಯಲ್ಲಿ ತಿರುಗಾಡುವಾಗ ಹಿಡೀ ಶಾಪ ಹಾಕ್ತಿದ್ದಾರೆ. ಮಳೆ ಬಂದ್ರೆ ಇಡೀ ಗ್ರಾಮವಂತೂ ಕೊಳಚೆ ಪ್ರದೇಶವಾಗಿ ಕಾಣುತ್ತೆ. ಚರಂಡಿಗಳೆಲ್ಲ ಮುಚ್ಚಿದ್ದು ದುರ್ವಾಸನೆ ಬರ್ತಿದೆ. ಪಕ್ಕದಲ್ಲಿ ಸರ್ಕಾರಿ ಶಾಲೆ ಇದ್ದು ದಿನನಿತ್ಯ ಮಕ್ಕಳು ಮೂಗು ಮುಚ್ಚಿಕೊಂಡು ಓಡಾಡ್ತಿದ್ದಾರೆ. ನೀರಿನ ತೊಂಬೆಯಲ್ಲಿ ಮೇಲಿನ ಪ್ಲೇಟ್ಗಳನ್ನ ಅಳವಡಿಸದೆ ಖಾಲಿ ಬಿಟ್ಟಿದ್ದು ಹಕ್ಕಿ ಪಕ್ಷಿಗಳು ಸತ್ತು ಬಿದ್ದರೆ ಅದರ ನೀರನ್ನೇ ಗ್ರಾಮಸ್ಥರು ಬಳಸುವ ಪರಿಸ್ಥಿತಿ ಉಂಟಾಗಿದೆ. ವಾರ್ಡ್ನ ಸದಸ್ಯರು ಗ್ರಾಮ ಪಂಚಾಯಿತಿಗೆ ತಿಳಿಸಿದ್ರೆ ಪಂಚಾಯಿತಿಯವರು ಅನುದಾನವಿಲ್ಲವೆಂದು ಉಡಾಫೆ ಉತ್ತರಗಳನ್ನು ನೀಡ್ತಾರೆ. ಹಲವು ಬಾರಿ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಮೇಲಧಿಕಾರಿಗಳ ಗಮನಕ್ಕೆ ತಂದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಶಾಸಕರು ಈ ಗ್ರಾಮಕ್ಕೆ ಬರೋದೇ ಇಲ್ಲ. ಪೌರಕಾರ್ಮಿಕರು ನಮ್ಮ ಗ್ರಾಮಕ್ಕೆ ಬರೋದೇ ಇಲ್ಲ. ಅದರಿಂದ ಚರಂಡಿಗಳೆಲ್ಲ ಮುಚ್ಚಿದ್ದು ದಿನನಿತ್ಯ ರೋಗಗಳಿಂದ ಗ್ರಾಮಸ್ಥರು ಬಳಲುತ್ತಿದ್ದಾರೆ. ತಕ್ಷಣ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಗ್ರಾಮದ ಸಮಸ್ಯೆಯನ್ನ ಬಗೆಹರಿಸದಿದ್ರೆ ಜಿಲ್ಲಾಡಳಿತ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದ್ರೂ ಈ ಕಡೆ ಗಮನ ಹರಿಸ್ತಾರೆ ಅಂತ ಕಾದ್ ನೋಡಬೇಕಾಗಿದೆ. ವರದಿ S Puttaswamy Honnur, news twenty six Kannada, Chamarajanagar.
ಅದೇ ನಮ್ಮಲ್ಲಿ ಜಗಳಾಡಿ ಜೊತೆಲಿ ನಾನು ಮಾಡಿರೋ ಒಂದು ಲಕ್ಷಾಂತರ ರೂಪಾಯಿ ನಾನೇ ಕೈನಿಂದ ಹಾಕಿನಿ. ನನ್ನ ದುಡ್ಡು ಕೊಡಿ ಸಹ, ಈ ಥರ ನಾನೇ ಮಾಡಿಸ್ತೀನಿ.
ನಮ್ನೆಲ್ಲ ನೀವು ತೋರಿಸಿ ಅಂತಂದಿದ್ದು. ಅದನ್ನೇ ತೋರಿಸಿ ಹಂಗಲ್ಲಿ.
ಒಳಗಡೆ ಹಲೋ ವಂಕಪ್ಪ. ಹಾ ಹಾ ಹೋಗಿ ಹೇಳ್ತೀನಿ ಕಂಡಿ.
ಇಲ್ಲಿಂದ ಯಾರು ಹೊರಗಲ್ಲಿ ರೋಡ್ ಹೆಂಗ್ರ ರೆಡಿ ಮಾಡ್ಕೊ.
ಟ್ಯಾಂಕಿಗೆ ನೀರು ಹೋಗೋ ಎಮ್ಗಳಿಗೆಲ್ಲ
ತೊಂದ್ರೆ ಸಹ ನಿಮ್ಮ ಒಂದು ಹತ್ತು ಇಪ್ಪತ್ತು ಎಷ್ಟು ಆಯ್ತಾ?
ಆಗಲ್ಲ. ಈಗ ಒಂದು ಕಂಡ್ರೆ ಎಮ್ಕ ನೀರು ಹೋಗಕ್ಕೆ ದಾರಿ ಮಾಡ್ಕೊಡ್ ಸರ್. ಟ್ಯಾಂಕ್ ಮಣ್ಕಾಲ್ ಮಾಡಿ ನೀರು ನಿಂತ್ಕತ್ತ, ಎಮ್ಕಾಲಿ ನೀರು ಹೋಗಲ್ಲ. ನೋಡಿ, ಹುಲ್ಲು ಬತ್ತಲ್ಲೆಲ್ಲ ನೀರು ನಿಂತ್ಕತ್ತ, ಇಲ್ಲೂ ನಿಂತ್ಕತ್ತ.
ಬನ್ನಿ, ಬನ್ನಿ, ಅದೊಂದು ಹತ್ತು ಹದಿನೈದು ವರ್ಷ ಆಯ್ತು ಮಾಡಿ ಯಾವುದು.
ಎಲ್ಲ ತಿರುಗಿ ತಿರುಗಿ ನಮಗೂ ಸಾಕಾಗಲ್ಲ.
ಬುದೇ.
ಹೇಳೋ ಕೆಳಗಡೆ ಎಸ್ ಟಿ ಒಂದು ಮೂರ್ನಾಲ್ಕು ಮನೆ ತೊಂಬೆದು ತೊಂಬೆದೊಂದು ತೊಟ್ಟಿ ಪ್ಲೇಟ್ ಮುಚ್ಚಿಲ್ಲ. ಕಾಯಗಳ ಸ್ನಾನ ಮಾಡ್ತಾ ಒಂದು ಫೋಟೋ ತೆಗೆದಿದ್ದೀನಿ ನಾನು. ಮೋಸ್ಟ್ ಆಫ್ ಆಲ್ ಡೆಲಿಟ್ ಆಗೋವೆಲ್ಲ.
ಇದೇ ಸರಿಯಾಗಲ್ಲ.
ಇದ್ರ ತಯಾರಿಸ್ಬೇಕಾದ್ರೆ ಕಾಂಕ್ರೀಟ್ ಮಾಡೋ ಮಾಡ್ತಾನೆ. ಇದು ಫಸ್ಟ್ ವಾರ್ಡಿಗೆ ಅವರು. ಆದ್ರೆ ಎರಡು ಮೂರು ಸಲ.
ಅವರೇ ಬಂದು ನೋಡ್ಕೋದ್ರೆ ಸರ್, ಕಂಪ್ಲೇಂಟ್ ಏನ್ ಕೊಡ್ಬೇಕು ನಾವು? ಸಾಹೇಬರು ಕಂಪ್ಲೇಂಟ್ ಮಾಡಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.